ಈಗ ತ್ರಿಮೂರ್ತಿಗಳು ಏನದಾರಲ್ಲ ಅವ್ರ ದೇವತೆಗಳು, ದೇವರಲ್ಲ, ಎತ್ತರ ಮಟ್ಟದ ದೇವತೆಗಳವರು. ಅವ್ರ ಮೇಲೆ ಬರೋದು ಆದಿಶಕ್ತಿ. ಈ ಆದಿಶಕ್ತಿ ಏನದಲ್ಲ, ಈ ಆದಿಶಕ್ತಿ ಮ್ಯಾಗಿರುವಂಥದ್ದು shivashakti. ಆ ಶಿವಶಕ್ತಿಗನ ದೇವರು ಅಂತ ಹೇಳ್ತಾರೆ.
ಓಕೆ.
ಅಲ್ಲ ಅಂತಾರೆ, god ಅಂತಾರೆ. ಅದೊಂದು ನಿರಾಕಾರ ಶಕ್ತಿ ಅದು. ಪರಬ್ರಹ್ಮ ಅಂತಾರೆ ವೇದಾಂತಿಗಳು, ಪರಬ್ರಹ್ಮ ಅಂತಾರೆ. ಏಕದಮ್ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಅದು ಏನಪ್ಪ ಅಂದ್ರೆ ಆ ನಿರಾಕಾರ ಪ್ರಪಂಚದ ಅದ್ರದ್ದು ರೂಲ್ಸ ಬೇರೆ. ಈ ದೇವತೆಗಳು ಏನದಾರಲ್ಲ ಇವರು ತ್ರಿಮೂರ್ತಿಗಳು, ಅತಿ ಎತ್ತರ ಮಟ್ಟದ ದೇವತೆಗಳು, ಇವ್ರ ರೂಲ್ಸ ಬೇರೆ. ಇನ್ನೂ ತಿಳಿಯುವಂಗೆ ಹೇಳ್ಬೇಕಂದ್ರೆ ಇದು ಸ್ಥೂಲ ಪ್ರಪಂಚ, ಇದು ಶಬ್ದದಿಂದ ನಡೆಯುತ್ತ.
ಹೌದು.
ಇಲ್ಲಿ ಭಾಷೆ ಯಾವುದಪ್ಪ ಅಂದ್ರೆ ಶಬ್ದ.
ಹೌದು.
ಶಬ್ದ ನಾವು ಮಾಡಲಿಲ್ಲ ಅಂದ್ರೆ ಇಲ್ಲಿ ವ್ಯವಹಾರಗಳು ನಡೆಯೋದಿಲ್ಲ.
ಹೌದು.
ಹೌದಾ? ಶಬ್ದದಿಂದನೇ ಎಲ್ಲ ನಡೀತಾವೆ ಇಲ್ಲಿ.
ಹೌದು.
ಏನೋ ಸೂಕ್ಷ್ಮ ಯಾವುದಪ್ಪ ಅಂದ್ರೆ ದೇವತೆಗಳದ್ದು ಬರುತ್ತಲ್ಲ, ಅದು ಸೂಕ್ಷ್ಮ ಪ್ರಪಂಚ. ಅಲ್ಲಿ ಸಂಕಲ್ಪದಿಂದ ನಡೆಯುತ್ತ. ಈಗ ನಾವು ಯಾವ್ದಾರು ದೇವ್ರ ಫೋಟೋದ ಮುಂದೆ, ಮೂರ್ತಿ ಮುಂದೆ, ಗುಡಿ ಆಗೋದ ಸಂಕಲ್ಪ ಮಾಡಿದ್ರೆ ಅದು ಅಲ್ಲಿ ಮುಟ್ಟತ್ತ. ಮತ್ತು ಆ ಲೋಕದ ಭಾಷೆನೂ ಸಹಿತ ಸಂಕಲ್ಪ ಐತೆ, ಅಲ್ಲಿ ಮಾತಾಡುವಂಗಿಲ್ಲ. ಸಂಕಲ್ಪ ಮಾಡಿದ್ರೆ ಅವ್ರಿಗೆ ಅರ್ಥ ಆಗುತ್ತದ. ದೇವತೆಗಳದ್ದು ಏನು ಲೋಕ ಐತಿ ಅದು ಸೂಕ್ಷ್ಮ ಪ್ರಪಂಚ ಆದ ಕಾರಣಕ್ಕೆ ಆ ಸೂಕ್ಷ್ಮ ಪ್ರಪಂಚದೊಳಗೆ ಅಲ್ಲಿ ಭಾಷೆ ಸಂಕಲ್ಪ. ಅದರ ಆಚೆ ಕಡೆ ಬರುವಂಥ ನಿರಾಕಾರ ಶಕ್ತಿ, shivashakti ಅಂತಾರ, ಓಂಕಾರ ಅಂತಾರ, ಬೇರೆ ಬೇರೆ ಧರ್ಮದವ್ರು ಬೇರೆ ಬೇರೆ ಹೆಸರು ಹೇಳ್ತಾರೆ. ಅಲ್ಲಿ ಒಂದು ಭಾಷೆ ಏನೈತಲ್ಲ, ಅಲ್ಲಿ ಸಂಕಲ್ಪ ನಡೆಯಂಗಿಲ್ಲ. ಅಲ್ಲಿ ಭಾಷೆ ಮೌನ. ಅಲ್ಲಿ ಭಾಷೆ ಮೌನ ಐತಿ. ಆ ಮೌನ ಭಾಷೆ ಐತಪ್ಪ ಅಂದ್ರೆ ಆ ವಸ್ತುವನ್ನು ನಾವು ಕಾಣಬೇಕು ಅಥವಾ ಆ ವಸ್ತುವನ್ನು ನೋಡ್ಬೇಕು ಅಂದ್ರೆ, ತಿಳ್ಕೊಬೇಕು ಅಂದ್ರೆ ಧ್ಯಾನದಿಂದ ಸಾಧ್ಯ. ಆ ವಸ್ತುವನ್ನು ತಿಳ್ಕೊಳಕ್ಕೆ ಧ್ಯಾನದಿಂದನ ಸಾಧ್ಯ. ಸಂಕಲ್ಪ ನಡೆಯಂಗಿಲ್ಲ ಇಲ್ಲಿ. ಸಂಕಲ್ಪ ದೇವತೆಗಳ ಹತ್ರ ನಡೆಯುತ್ತ. ಆ ವಸ್ತುವನ್ನು ನಾವು ನೋಡ್ಬೇಕು, ತಿಳಿಬೇಕು, ಅದ್ರದ್ದು ಬಗ್ಗೆ ನಮ್ಗೆ ಗುರುತು ಮಾಡ್ಕೋಬೇಕಂದ್ರೆ ಧ್ಯಾನದಿಂದ ಸಾಧ್ಯ. ಅಲ್ಲಿ ಭಾಷೆ ಮೌನ ಐತೆ.
ಓಕೆ.
ಮೌನ ಇರುವಂಥ ಜಗತ್ತಿನೊಳಗೆ ಧ್ಯಾನದಿಂದ ನಾವು ಹೋಗ್ಬೇಕು. ಅದು ಬಿಟ್ಟು ಕೊಟ್ಟು ಏನಪ್ಪ ಅಂತಂದ್ರೆ ದೊಡ್ಡ ಸ್ಪೀಕರ್ ಹಾಕಿ ನಾವು ಆ ವಸ್ತುವನ್ನು ನಾವು ಇದನ್ನು ಮಾಡ್ತೀವಿ, ಚಿಂತನೆ ಮಾಡ್ತೀವಿ, ಅಥವಾ ಅವ್ರನ್ನ ಕರಿತೀವಿ, ಅಥವಾ ಅವ್ರನ್ನ ಇದನ್ನು ಮಾಡ್ತೀವಿ ಅಂದ್ರೆ ಅದು ಅಲ್ಲಿಗೆ ಮುಟ್ಟೋದು ಇಲ್ಲ. ಆದ್ರೂ ಅವ್ರ ಕುರಿತಂಥ ಒಂದು ಪ್ರಾರ್ಥನೆ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಒಳ್ಳೇದಾಗತ್ತೆ ಅವ್ರಿಗೆ, ಸಂಪೂರ್ಣ ಆಗಂಗಿಲ್ಲ. ಈಗ ನಾವು ಫ್ರಾನ್ಸ್ ದೇಶಕ್ಕೆ ಹೋದಪ್ಪ ಫ್ರೆಂಚ್ ಮಾತಾಡ್ಬೇಕು.
ಹೌದು.
ಅದು ಬಿಟ್ಕೊಟ್ಟು ಇಲ್ಲಿ ಕನ್ನಡ ಮಾತಾಡೋದು ನಡೆಯಂಗಿಲ್ಲ ಅಲ್ಲಿ.
ಆಗಲ್ಲ.
ನಡೀತೈತೆ. ಏನು ನಡೆಯುತ್ತೆ ಅಂದ್ರೆ ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡೋದ್ರಿಂದ ಇವ್ರಿಗೆ ಊಟ ನೀರು ಕೊಡ್ತಾರ ಅವ್ರು.
ಹೌದು.
ಕೊಡ್ತಾರ ಇಲ್ರಿ?
ಕೊಡ್ತಾರೆ.
ಮತ್ತು ಇದಕ್ಕಿಂತ ಹೆಚ್ಚಿನ ನಾವು ವ್ಯವಹಾರ ಮಾಡ್ತೀವಿ ಅಂದ್ರೆ ನಡೆಯಂಗಿಲ್ಲ. ಫ್ರೆಂಚ್ ಕಲಿಬೇಕು ಅಲ್ಲಿ ಹೋಗಿ.
ಕಲಿಬೇಕು.
ಹಂಗೆ ಒಂದೊಂದು ದೇಶಕ್ಕೆ ಒಂದೊಂದು ಭಾಷೆ ಹೆಂಗೈತಿ, ಹಂಗೆ ಆ ದೇಶಕ್ಕೆ ಹೋದಾಗ ಅದ ಭಾಷೆನ ಮಾತಾಡ್ಬೇಕಲ್ಲ. ಹಂಗೆ ಆ ಲೋಕಕ್ಕೆ ಸಂಬಂಧಪಟ್ಟದ ಭಾಷೆ ಏನದಾವ ಆ ಭಾಷೆ ಉಪಯೋಗ ಮಾಡಿದಾಗ ಅದು ನಮ್ಗೆ ಅಲ್ಲಿ ಅನುಕೂಲ ಆಗುತ್ತೆ. ಅದನ್ನು ಬಿಟ್ಟು ಇಲ್ಲಿ ಭಾಷೆ ಅಲ್ಲಿ ನಾವು ಮಾಡ್ತೀವ ನಡೆಯಂಗಿಲ್ಲ.
ಈಗ ಅವರು ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡಿದಾಗ ಅವ್ರು ಕುಡಿಯಾಕ ತಿನ್ನಕ ಕೊಟ್ರಲ್ಲ ಅನ್ನ ನೀರು, ಆ ಟೈಪ್ ಸ್ವಲ್ಪ ಮಟ್ಟಿಗೆ ಒಳ್ಳೇದಾಗತ್ತೆ ಅವ್ರಿಗೆ, ಸಂಪೂರ್ಣ ಆಗಂಗಿಲ್ಲ.
ಹೌದು,
ಅಲ್ಲಿ ಭಾಷೆ ಮೌನ ಇದ್ದ ಕಾರಣಕ್ಕೆ ಅದನ್ನು ಧ್ಯಾನದಿಂದನೂ ನಾವು ಕಂಡ್ಕೋಬೇಕು. ಎಷ್ಟು ಮಂದಿ ಪ್ರವಾದಿಗಳಾಗಿ ಹೋಗ್ಯಾರ ಮುಂಚೆ, ಎಷ್ಟು ಮಂದಿ ಮಹಾತ್ಮರಾಗಿ ಹೋಗ್ಯಾರ ಬೇರೆ ಬೇರೆ ಧರ್ಮದಾಗ, ಎಲ್ಲರೂ ಮುಂಚೆ ಧ್ಯಾನ ಮಾಡ್ತಿದ್ರು. ಕ್ರಮೇಣ ಕ್ರಮೇಣ ಆ ಧ್ಯಾನ ಮಾಡುವಂಥ ವಿಧಿವಿಧಾನಗಳನ್ನು ನಂತರ ಬಂದಂಥವ್ರು ಮುಚ್ಚಿ ಹಾಕಿಬಿಟ್ರು. ಹಿಂಗಾಗಿ ಅವೆಲ್ಲ ಲೋಪ ಆಗಿ ಹೋಗ್ಯಾವು. ಈಗ ಆ ಧ್ಯಾನ ಉಳಿದಿರೋದಪ್ಪ ಅಂದ್ರೆ ಕೆಲವೇ ಕೆಲವು ಧರ್ಮದೊಳಗೆ ಮಾತ್ರ ಉಳ್ದೈತೆ. ಈಗ ಯಹೂದಿಗಳೊಳಗೆ ಧ್ಯಾನ ಮಾಡ್ತಾರ, ಅವರು ಧ್ಯಾನ ಮಾಡ್ತಾರ, ಕಬಾಲ ಧ್ಯಾನ ಅಂತ ಮಾಡ್ತಾರ, ಮರ್ಕಬ ಧ್ಯಾನ ಅಂತ ಮಾಡ್ತಾರ. ಯಹೂದಿಗಳೊಳಗೆ ಈಗ ಸದ್ಯ ಚಾಲ್ತಿ ಒಳಗೆ ಐತೆ ಅದು. ನಾವು ಕುಂಡ್ಲಿನಿ ಜಾಗೃತಿ ಆತ ಅಂತ ಹೇಳ್ತೀವಲ್ಲ, ಅವ್ರ ಜೀವನ ವೃಕ್ಷ ಬೆಳೀತ ಅಂತ ಹೇಳ್ತಾರ. ಕುಂಡ್ಲಿನಿಗೆ ಇನ್ನೊಂದು ಹೆಸರು,
ಅದೇ ಥರನೇ ಅದನ್ನು
ಅವ್ರ ಸಾಧನೆನೂ ಐತೆ. ಅದ್ರೊಳಗೂ ಕುಂಡ್ಲಿನಿಗೆ ಸಂಬಂಧಪಟ್ಟಂಗನ ಹೇಳ್ತಾರ. ನಾವು ಕ್ರಿಯಾಯೋಗ ಅಂತ ಹೇಳ್ತೀವಲ್ಲ, ಅವ್ರ ಮೆಲ್ಕಿ ಜಡಕ್ ಅಂತ ಹೇಳ್ತಾರಲ್ಲ, ಅದೇ ಸಂಬಂಧಪಟ್ಟದ ಸಾಧನೆನ ಅದು. ಅಂಥದ್ದೇ ಧ್ಯಾನ ಅವ್ರು ಮಾಡ್ಕೊಂಡು ಅದಾರ. ಕೆಲವು ಮಂದಿ ಅದನ್ನು ಮಾಡುವಂಥ ಪ್ರಾಯೋಗಿಕವಾಗಿ ಮಾಡೋರು ಅದಾರ ಈಗ ಅಲ್ಲಿ ಯಹೂದಿಗಳು. ಆದ್ರೆ ಬೇರೆ ಧರ್ಮದಾಗ ಲೋಪ ಆಗ್ಯಾವಲ್ಲ. ಈ ಲಾಮಾಗಳು ಮಾಡ್ತಾರ, ನಮ್ಮಲ್ಲಿ ಮಾಡ್ತಾರ, ಜೈನರು ಮಾಡ್ತಾರ, ಕೆಲವೊಬ್ರು ಈಗ ಸೀಕರನ್ನು ಮಾಡ್ತಿದ್ರು ಮುಂಚೆ. ಇತ್ತಿತ್ತಲಾಗ ಅದೇನು ಲೋಪ ಆಗೈತೋ ಐತೋ ಗೊತ್ತಿಲ್ಲ. ಹೀಗಾಗಿ ನಾ ಏನೋ ಹೇಳಕತ್ತಿದ್ದೆ,
ದೇವಿ ದರ್ಶನ ಹೆಂಗೆ ಮಾಡೋದು ಅಂತ.
ಹಾಂ, ದೇವಿ ದರ್ಶನ. ದೇವಿ ದರ್ಶನ ಮಾಡ್ಬೇಕಾದ್ರೆ ವಿದ್ಯಾರಣ್ಯರು ಏನು ಮಾಡಿದ್ರು, ಒಂದು ಪುಸ್ತಕ ಬರೆದ್ರು. ಯಾವಾಗ ವಿದ್ಯಾರಣ್ಯರು ಭುವನೇಶ್ವರಿ ದೇವಿ ಏನಪ್ಪ ಅಂದ್ರೆ, ನಾನು ಕರೆದಾಗ ನೀನು ಮುಂದೆ ಬಂದು ನಿಂದಿರ್ಬೇಕು ಅಂತೇಳಿ ದೇವಿ ಕಡೆಯಿಂದ ವರ ತಗೊಂಡಿದ್ರು ಅವರು. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆದ ನಂತರ ಮತ್ತೊಂದು ಸಲ ದೇವಿನ ಕರೆದ್ರು. ದೇವಿ ಬಂದು ನಿಂತ್ಲು ಮುಂದೆ. ಎದಕ್ಕೆ ಕರೆದೆ ನನ್ನ? ನೋಡೋ ಮುಂದೆ ಗೋರ್ ಕಲಿಯುಗ ಬರ್ತೈತಿ. ಗುರುಗಳು ಅಂತ ಅನಿಸ್ಕೊಂಡಂಥವ್ರು ಯಾರು ಇರೋದಿಲ್ಲ, ಹೇಳೋರು ಇರೋದಿಲ್ಲ, ಕೇಳೋರು ಇರೋದಿಲ್ಲ. ಆ ಟೈಮ್ನಾಗ ಯಾರ ಮುಮುಕ್ಷುಗಳು ಸಾಧನೆ ಮಾಡ್ತೀನಿ ಅಂದ್ರೆ ದಾರಿ ತೋರ್ಸೋಕ್ಕೂ ಯಾರೂ ಇರೋದಿಲ್ಲ. ಅದಕ್ಕೆ ನೀ ಏನು ಮಾಡ್ಬೇಕಂದ್ರೆ, ನಾವೊಂದು ಪುಸ್ತಕ ಬರ್ದೀನಿ, ಶ್ರೀ ವಿದ್ಯಾರ್ಣವ ತಂತ್ರ ಅಂತೇಳಿ. ಆ ಪುಸ್ತಕ ಬರ್ದೀನಿ, ಅದ್ರಾಗ ನಿನಗೆ ಸಂಬಂಧಪಟ್ಟಂಥ ವಿಧಿವಿಧಾನಗಳು, ನೀನು ಹೆಂಗೆ ಬಂದು ಭೇಟಿ ಹಾಕಿದಿ, ಏನು ವರ ಕೊಡ್ತಿದಿ, ನೀನು ಒಲ್ಮೆ ಆಗ್ಬೇಕಾದ್ರೆ, ನೀನು ಅನುಗ್ರಹ ಆಗ್ಬೇಕಾದ್ರೆ ಏನೇನು ಮಾಡ್ಬೇಕಂತ ಎಲ್ಲ ನಾ ಬರ್ದೀನಿ ಅದ್ರಾಗ. ನಿನಗೆ ಸಂಬಂಧಪಟ್ಟದ್ದು ಎಲ್ಲ ವಿಚಾರ ಅದ್ರಾಗ ಹೇಳೀನಿ ನಾನು. ಆ ಪುಸ್ತಕಕ್ಕೆ ನೀವು ವರ ಕೊಡ್ಬೇಕು. ಏನಂತ, ಈ ಪುಸ್ತಕನ ಗುರು ಅಂತ ತಿಳ್ಕೊಂಡು ಅದ್ರೊಳಗಿರುವಂಥ ವಿಧಿವಿಧಾನಗಳನ್ನು ನಿಂದ ಫೋಟೋ ಮುಂದಿಟ್ಕೊಂಡು ಅದನ್ನು ಸಾಧನೆ ಮಾಡಿರೋ ಸಿದ್ಧಿ ಆಕೈತಿ ಅಂತಂದು ನಾನು ಸಂಕಲ್ಪನ ಮಾಡೀನಿ, ಮತ್ತು ಅದಕ್ಕೆ ಸಿದ್ಧಿ ಆಗ್ಬೇಕಂತೇಳಿ ನೀವು ವರ ಕೊಡ್ಬೇಕು. ದೇವಿ ಏನಂದ್ಲು, ಆಗಲಿ ಹಂಗಾರ ಆ ಪುಸ್ತಕಕ್ಕೆ ನಾವು ವರ ಕೊಡ್ತೀನಿ, ಯಾರು ಅದನ್ನು ನೋಡಿ ಅದ್ರಾಗಿರುವಂಥ ವಿಧಿವಿಧಾನ ಪ್ರಕಾರ ಅನುಷ್ಠಾನ ಸಾಧನೆ ಮಾಡ್ತಾರೆ, ಅವ್ರು ಏನೇನು ಮಾಡಿರ್ತಾರೆ ಅದ್ರ ತಕ್ಕಂಗೆ ಅವ್ರಿಗೆ ಸಾಧನೆ ಸಿದ್ಧಿ ಆಗತೈತಿ ಅಂತೇಳಿ ದೇವಿ ವರ ಕೊಡ್ತಾಳೆ. ವಿದ್ಯಾರಣ್ಯರ ಆ ಪುಸ್ತಕಕ್ಕೆ ವರ ಕೊಡಿಸ್ತಾರೆ ದೇವಿಯಿಂದ.
ಆ ಪುಸ್ತಕ ಈಗ ಹೊರಗಡೆ ಸಿಗ್ತೈತೆ.
ಓಕೆ.
ಸಂಸ್ಕೃತದಾಗ, ಹಿಂದಿ ಒಳಗೆ, ತೆಲುಗು ಭಾಷೆ ಒಳಗೆ, ಮತ್ತು ಕನ್ನಡದಾಗೂ ಕೆಲವೊಂದು ಕಡೆ ಸಿಗ್ತೈತೆ.
ಹ್ಞೂ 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 ಹ್ಞೂ
ಹುಡುಕ್ಬೇಕು, ಹುಡುಕಿದ್ರೆ ಸಿಗತ್ತೆ. ಸಂಸ್ಕೃತ ಹಿಂದಿ ಒಳಗಂತೂ ಐತೆ ಅದು.
ಓಕೆ.
ಆ ಪುಸ್ತಕದಾಗ ಇದ್ದದ್ದನ್ನು ಇವ್ರು ನೋಡಿ ಮಾಡಾಕತ್ತಿದ್ರಂದ್ರೆ ಸಿದ್ಧಿ ಆಕ್ಕವು.
ಹ್ಞೂ
ದೇವಿ ಅನುಗ್ರಹನ ಆಗತ್ತ, ದರ್ಶನನ ಆಗತ್ತ.
ಹ್ಞೂ
ಅದನ್ನು ವಿದ್ಯಾರಣ್ಯರು ಒಂದು ದೊಡ್ಡ ಕೆಲಸ ಮಾಡಿದ್ರು. ಅದನ್ನು ಮಾಡಿ ಈಗ ಸರಿಯಾದ ದಾರಿ ತೋರ್ಸೋ ಗುರುಗಳು ಇಲ್ಲ, ಇಂಥ ಪರಿಸ್ಥಿತಿ ಬರ್ತಾರ ಮುಂಚೆನ ಗುರುತಾಗಿ ಅದನ್ನು ಮಾಡ್ಯಾರ ಅವರು.
ಹ್ಞೂ ಹ್ಞೂ
ಆ ಬುಕ್ ಹುಡುಕಿ ಅದ್ರಾಗ ಇದ್ದದ್ದು ಸಾಧನೆ ಮಾಡಿದ್ರೆ ಅನುಕೂಲ ಆಕೈತೆ.
ಹ್ಞೂ
ದೇವಿ ದರ್ಶನ ಆಗುವಂಥ ಸಾಧನ ಅದ್ರಾಗ ಅದಾವ, ಅದನ್ನು ಮಾಡಿದ್ರೆ ದೇವಿ ದರ್ಶನನೂ ಆಕೈತೆ.
ಹ್ಞೂ
ಇನ್ನು ನಮ್ಮಲ್ಲಿ ಚಿದಾನಂದ ಅವಧೂತರು ಅಂತೇಳಿ ಒಬ್ರು ಆಗಿ ಹೋದ್ರು.
ಹ್ಞೂ
ಅವರು ಸಹಿತ ದೇವಿ ದರ್ಶನ ಆಗ್ಬೇಕಾದ್ರೆ ಆ ಗ್ರಂಥಕ್ಕೆ ಇದನ್ನು ಮಾಡಿ ಎಲ್ಲ ದೇವಿ ಅನುಗ್ರಹದಿಂದನ ಅದನ್ನೆಲ್ಲ ಇದನ್ನು ಮಾಡಿ ದೇವಿ ಕಡೆಯಿಂದನ ಕೇಳಿ ಮೂರು ರಾತ್ರಿ ಮೂರಾಗಲಿ ಕುಂತ್ಕೊಂಡು ಅದನ್ನು ಬರ್ಸಿಸ್ಯಾರ ಅವರು.
ಹ್ಞೂ ಹ್ಞೂ ಹ್ಞೂ
ಬರ್ಸಿಸ್ಯಾರ ಅನ್ನೋಕೇನು ದೇವಿ ಬರ್ಸಿಸ್ಯಾಳ, ಇವ್ರು ಬರ್ದಾರ ಕುಂತ, ಇವ್ರು ಬರೆದ್ರು.
ಹ್ಞೂ ಹ್ಞೂ
ಅದಕ್ಕೇನಂದ್ರೆ ನಾನು ಒಂದು ವರ್ಷ ಇದನ್ನು ಪಾರಾಯಣ ಮಾಡಿದ್ರೆ ದರ್ಶನ ಕೊಡ್ತೀನಿ ಅಂತ ಹೇಳಕ್ಕೆ.
ಹ್ಞೂ
ಎಷ್ಟೋ ಮಂದಿ ಅದನ್ನು 60 ವರ್ಷ ಪಾರಾಯಣ ಮಾಡಿದ್ರೆ ದೇವಿ ದರ್ಶನ ಆಗಿಲ್ಲ.
ಹೌದು.
ಅದು ಹೆಂಗೆ ಮಾಡೋದು ಅಂದ್ರೆ ಅದಕ್ಕೆ ಕೆಲವು ಥಿಯರಿ ಅದಾವು,
ಹ್ಞೂ
ಆ ಥಿಯರಿ ನಾ ಹೇಳಂಗಿಲ್ಲ.
ಹ್ಞೂ
ಆ ಗ್ರಂಥ 1008 ಸಲ
ಹ್ಞೂ
ಒಂದು ರೌಂಡ್ ತಿರುಗ್ಬೇಕದು,
ಹೌದಾ?
ಆವೃತ್ತಿ ಮುಗಿಬೇಕು.
ಹ್ಞೂ
ಅಂದ್ರೆ 18 ಅಧ್ಯಾಯನೂ ಸಹಿತ ಒಂದು ಸಲ ಓದ್ಯಾಗ ಒಂದು ರೌಂಡ್ ಮುಗ್ದಂಗೆ, ಹಂಗೆ 1008 ರೌಂಡ್ ಮುಗಿಬೇಕು.
ಹ್ಞೂ ಮತ್ತೆ ಮೊದಲಿಂದ ಓದೋದು, ಮತ್ತೆ ಮೊದಲಿಂದ ಓದೋದು.
ಹಾಂ ಹಾಂ, ಹಂಗೆ 1008 ಸಲ ಮುಗ್ದಂಗೆ ಅದು ಮುಗ್ದಾಗ ದೇವಿ ದರ್ಶನ ಆಕ್ಕಳ
ಓಕೆ. ಹ್ಞೂ ಆಗುತ್ತೆ.
ಆಗತ್ತ. ಇವ್ರೇನು ಮಾಡ್ತಾರಂದ್ರೆ 60 ವರ್ಷ ಓದ್ಯಾರಪ್ಪ ಅಂತಂದ್ರೆ 1008 ಆವೃತ್ತಿ ಮುಗ್ದಿರೋದೇ ಇಲ್ಲ ಅದು.
ಹಾಂ ಹಾಂ
1008 ಸಲ ಮುಗ್ದಿರೋದೇ ಇಲ್ಲ ಅದು, ಇನ್ನೂ ಕಡಿಮೆ ಇರುತ್ತೆ.
ಹಾಂ. ಒಂದು ಸರಿ ಮುಗಿಸ್ಬೇಕಂದ್ರೆ ಎಷ್ಟು ಟೈಮ್ ಬೇಕಾಗುತ್ತೆ?
ಇವರು ನೋಡ್ರಿ ಅದನ್ನು ಒಬ್ಬೊಬ್ಬರು ದಿನ ಒಂದು ಅಧ್ಯಾಯ ಓದೋರು ಇರ್ತಾರೆ, ಅದು 18 ಅಧ್ಯಾಯ ಇರುತ್ತೆ.
ಹ್ಞೂ ಹ್ಞೂ
ದಿನ ಒಂದು ಅಧ್ಯಾಯ ಓದೋರು ಇರ್ತಾರೆ, ದಿನಕ್ಕೆ 2 ಓದೋರು ಇರ್ತಾರೆ. ಹಂಗೆ ಓದ್ಯಾರ ವರ್ಷಂಗಟ್ಲೆ ಓದ್ಯಾರನ್ನ ಅದು ಮುಗಿಯಂಗಿಲ್ಲ.
ಹ್ಞೂ
9 ದಿನಕ್ಕೆ ಏನೈತಿ 18 ಅಧ್ಯಾಯ ಮುಗಿತಾವು ದಿನ 2 ಓದೋರಿಗೆ.
ಹ್ಞೂ ಹ್ಞೂ
ಮತ್ತು ದಿನ ಒಂದು ಓದೋರ್ಗೆ 18 ದಿನಕ್ಕನ ಒಂದು ಪೂರ ಒಂದು ಸಲ ಮುಗಿತೈತಿ.
ಹ್ಞೂ
ಮತ್ತು ಹಿಂಗತೆ ವರ್ಷಂಗಟ್ಲೆ ಓದಿದ್ರೆ ಆಕೈತೇನ ಅದು 1008
ಲೇಟ್ ಆಗುತ್ತೆ.
ಲೇಟ್ ಆಗತ್ತೆ.
ಹೌದು.
ಅದನ್ನ ಹೆಂಗೆ ಓದ್ಬೇಕಂದ್ರೆ ಬೆಳಗ್ಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ, ರಾತ್ರಿ ಒಂದು ಸಲ
ಹ್ಞೂ
18 ಅಧ್ಯಾಯ 18 ಅಧ್ಯಾಯ 18 ಅಧ್ಯಾಯ ಓದ್ಯಾಗ
ದಿನಕ್ಕೆ 3 ಸರಿ 18 ಅಧ್ಯಾಯಗಳು
3 ಸಲ 18 18 ಹಿಂಗೆ ಓದ್ಕೊಂತ ಹೋದಾಗ ದೌಡ್ ಮುಗಿತೈತಿ.
ಅಂದ್ರೆ ಅಷ್ಟು, ಅದು ಬಿಟ್ಟು ಬೇರೆ ಇನ್ನೇನು ಕೆಲಸನೇ ಇಲ್ಲ, ಅದೇ ಆ ಥರ ಓದಬೇಕು.
ಅದನ್ನ ಬಿಟ್ಟು ಬೇರೆ ಕೆಲಸನೇ ಇಲ್ಲ. ಇಲ್ಲ ದಿನಕ್ಕೆ ಒಂದು ಸಲ ಅನ್ನೋದು 18 ಅಧ್ಯಾಯ ಪೂರ ಮುಗಿಸಿದ್ನಂತಂದ್ರೆ ಹಂಗೆ 1008 ಸಲ ಎಂದ ಆಕೈತಿ ಅಂದಿ ಹೋಗಿ ದೇವಿ ದರ್ಶನ ಆಕಳ.
ಹ್ಞೂ
ಇದು ಅದ್ರಾಗ ಐತೆ.
ಹ್ಞೂ
ಇದು ಅದ್ರಾಗ ಐತೆ ಅನ್ನಕ್ಕೇನೋ ಈ ವಿಚಾರ ಚಿದಾನಂದ ಅವಧೂತರು ದೇವಿ ಹೇಳಿದ್ಲು, ಅದನ್ನು ಅವರು ಎಲ್ಲಿ ಬರ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೆಲವ್ರಿಗೆ ಇದು ಗೊತ್ತಿಲ್ಲ. 60 ವರ್ಷ 70 ವರ್ಷ ಪಾರಾಯಣ ಮಾಡಿದ್ರೆ ದೇವಿ ದರ್ಶನ ಆಗಿಲ್ಲ ಅಂತೇಳಿ ಬಾಯಿಗೆ ಹೋಗದಾರೆ ಎಷ್ಟೋ ಮಂದಿ, ಗ್ರಂಥನ ಏನೂ ಆಗಿಲ್ಲ ನಮ್ಗಂತೇಳಿ.
ಹ್ಞೂ ಹ್ಞೂ
ಹಾಗೆಲ್ಲ ಆಗ್ಯಾವು.
ಓಕೆ.
1008 ಸಲ ಮುಗಿಬೇಕಾದ್ರೆ ಟೈಮ್ ಇವರು ಹೆಂಗೆ ಹೆಂಗೆ ಓದ್ತಾರೆ ಹಂಗೆ ನಿಧಾನ ಓದಿದ್ರೆ ಟೈಮ್ ಭಾಳ ಹೋಗುತ್ತೆ, ಜಲ್ದಿ ಓದಿದ್ರೆ ಜಲ್ದಿ ಆಗುತ್ತೆ.
ಹ್ಞೂ ಹೌದು.
ಟೋಟಲ್ ಅದ್ರದ್ದು ಟಾರ್ಗೆಟ್ 1008 ಐತೆ.
ಹ್ಞೂ
ಅದು ಮುಗಿದಾಗ ಆಕೆ ಬರ್ತಾಳೆ.
ದರ್ಶನ ಕೊಟ್ಟು ಹೋಗ್ತಾರೆ.
ಅದನ್ನು ಪಾರಾಯಣ ಮಾಡೋದ್ರಿಂದ ದೇವಿ ದರ್ಶನ ಆಗತ್ತೆ.
ಹ್ಞೂ
ಅದನ್ನು ಒಂದೇ ವರ್ಷದೊಳಗೆ ಮುಗಿಸಿದ್ರು ಆಕೈತಿ, ಒಂದೇ ವರ್ಷದಾಗ ಮುಗಿಸೋಕೆ ಬರ್ತೈತಿ.
ಹ್ಞೂ ಹ್ಞೂ ಮುಗಿಸ್ಬೋದಾ?
ಮುಂಜಾನೆ, ಮಧ್ಯಾಹ್ನ, ರಾತ್ರಿ ಹಿಂಗತೆ ಒಂದೇ ವರ್ಷದೊಳಗನ ಆ ಟಾರ್ಗೆಟ್ ಇಟ್ಟು ಮುಗಿಸಿದ್ರೆ ಆಗತ್ತೆ.
ಹ್ಞೂ ಮಾಡ್ಬೋದು. ಹ್ಞೂ
ಒಂದೇ ವರ್ಷದೊಳಗನ ಮುಗಿಯುತ್ತಾ. ಇವ್ರು 10 ವರ್ಷ ಬೇಕಂದ್ರೆ ಮಾಡ್ಕೋಬೋದು, 20 ವರ್ಷ ಬೇಕಂದ್ರೆ ಮಾಡ್ಕೋಬೋದು, 60 ವರ್ಷ ಬೇಕಂದ್ರೆ ಮಾಡ್ಕೋಬೋದು. ಓದೋವನ್ ಮ್ಯಾಗ ಅದು ಡಿಪೆಂಡ್ ಅದ.
ಹ್ಞೂ
ಆದ್ರೆ ಅದ್ರ ಟಾರ್ಗೆಟ್ ಎಷ್ಟೈತಿ ಅದು ಮುಗ್ದಾಗ ಅವ್ರು ಬರ್ತಾರೆ, ಅಲ್ಲಿವರೆಗೂ ಬರಂಗಿಲ್ಲ.
ಹ್ಞೂ
ಇವ್ರು ಏನು ಮಾಡಿದ್ರು ಬರಂಗಿಲ್ಲ.
ಯಾರಾದರೂ ನಿಮ್ಮ ಪರಿಚಯದಲ್ಲಿ ಯಾರಾದರೂ ಆ ಥರ ದರ್ಶನ ಪಡೆದವರು?
ಆ ಥರ ಈಗ ಸದ್ಯ ಅಂತೂ ಯಾರಿಲ್ಲ. ಹಿಂದೆ ಕೆಲವು ಮಂದಿ ಆಗಿ ಹೋದ್ರು, ಅದನ್ನು ದರ್ಶನ ಮಾಡಿಕೊಂಡವರು, ಸಿದ್ಧಿ ಮಾಡ್ಕೊಂಡವರು, ದೇವಿಗಳು ಹಿಂಗೆ ಇದ್ರ ಬದ್ರ ಕುಂತು ಮಾತಾಡೋರು ಹಿಂದೆ ಆಗಿ ಹೋದ್ರು.
ಹ್ಞೂ
ಈಗ ಸದ್ಯ ಅಲ್ಲಿ ಆ ಕಡೆನೂ ಯಾರೂ ಇಲ್ಲ.
ಯಾರೂ ಇಲ್ಲ. ಸೊ ಈ ಥರ ದೇವಿ ದರ್ಶನ. ಸೊ
ಕೆಲವು ಮಂದಿ ದೇವಿ ದರ್ಶನ ಆಗೈತಿ, ಬೇರೆ ವಿಧಿವಿಧಾನದ ಮುಖಾಂತರ, ಬೇರೆ ಒಂದು ಸಾಧನ ಮುಖಾಂತರ ದೇವಿ ದರ್ಶನ ಆಗೈತಿ. ಈ ವಿಧಿವಿಧಾನದಾಗಿಲ್ಲ.
ಹ್ಞೂ ಹ್ಞೂ
ಬೇರೆ ವಿಧಿವಿಧಾನಗಳು ಬರ್ತಾವಲ್ಲ, ಬೇರೆ ಸೈಡ್ ಸಾಧನೆಗಳು ಬರ್ತಾವು.
ಯಾವ ಥರ ಬೇರೆ?
ಬೇರೆ ಬೇರೆ ಅಂದ್ರೆ ಕೆಲವೊಂದಿಷ್ಟು ಸಿದ್ಧಿ ಸಾಧನೆಗೆ ಸಂಬಂಧಪಟ್ಟವು ಇರ್ತಾವೆ, ದೇವಿಗೆ ಸಂಬಂಧಪಟ್ಟವು ಸಿದ್ಧಿ ಸಾಧನೆ ಅಂತ ಇರ್ತಾವೆ.
ಹ್ಞೂ ಹ್ಞೂ
ಅದನ್ನು ಮಾಡಿದಾಗ ದೇವಿ ದರ್ಶನ ಆಗೈತಿ.
ಹ್ಞೂ
ಈ ಪಾರಾಯಣದ ವಿಧಿ ವಿಧಾನದಾಗ ಅಲ್ಲ.
ಅದು ಎಷ್ಟು ದಿನ ತಗೊಳ್ಳುತ್ತೆ ಗುರುಗಳ?
ಅದ್ರಾಗ ಇರ್ತಾರೆ ಅವ್ರು, ಎಲ್ಲಿ ಯಾರ ಕಡೆ ಉಪದೇಶ ತೊಗೊಂಡಿರ್ತಾರೆ ಅವ್ರು ಅದನ್ನು ಹೇಳಿರ್ತಾರೆ.
ಹ್ಞೂ ಹ್ಞೂ
ಅವರು ಎಷ್ಟು ದಿನ, ಎಷ್ಟು ತಿಂಗಳ, ಎಷ್ಟು ಮಂಡಲ ಮಾಡಿದ್ರಾಗ ಆಕೈತಿ ಅಂತೇಳಿ ಆ ಪ್ರಕಾರ ಮಾಡಿದಾಗ ಆಕೈತಿ.
ಹ್ಞೂ ಹ್ಞೂ
ಆದ್ರೆ ಇದಕ್ಕಿಂತ ಟೈಮ್ ಅದು ಕಡಿಮೆ ತೊಗೊಳುತ್ತೆ,
ಜಲ್ದಿಗೆ ದರ್ಶನ ತಗೋಬೋದು.
ಜಲ್ದಿ ಆಕೈತೆ. ಇದಾರು ಒಂದು ಸ್ವಲ್ಪ ಲೇಟ್ ಆಕೈತಿ, ಸ್ವಲ್ಪ ಕಠಿಣ.
ಹ್ಞೂ ಹ್ಞೂ
ಮಾಡಿದ್ರೆ ಎಲ್ಲವೂ ಆಕವು, ಮಾಡಿದ್ರೆ ಎಲ್ಲವೂ ಸರಳ, ಮಾಡಲಿಲ್ಲ ಅಂದ್ರೆ ಕಠಿಣನ.
ಸೊ ದೇವಿ ದರ್ಶನ ಪಡ್ಕೋಬೋದು ಈಗಲೂ ಕೂಡ, ಬಟ್ ಅದಕ್ಕೆ ವಿಧಿವಿಧಾನಗಳು ಬೇರೆ ಬೇರೆ.
ಹಾಂ, ಮತ್ತು ಈ ವೇದವ್ಯಾಸರು ಬರೆದಂಥ ಒಂದು ದೇವಿ ಮಹಾತ್ಮೆ, ದೇವಿ ಪುರಾಣ ಅಂತ ಬರ್ತೈತಲ್ಲ, ಅದನ್ನು ಪಾರಾಯಣ ಮಾಡೋದ್ರಿಂದ ದೇವಿ ದರ್ಶನ ಆಗೋದಿಲ್ಲ.
ಹ್ಞೂ ಹ್ಞೂ ಓಕೆ.
ದೇವಿ ಏನೇನು ಮಾಡಿಲ್ಲ ಅನ್ನೋದು ಕತೆ ತಿಳಿತೈತೆ, ಅವ್ರ ಇತಿಹಾಸ ತಿಳಿಯುತ್ತೆ, ಆದ್ರೆ ದೇವಿ ದರ್ಶನ ಆಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ದೇವಿ ದರ್ಶನ ಆಗ್ಬೇಕಂದ್ರೆ ಈ ಚಿದಾನಂದ ಅವಧೂತರು ಬರೆದಂಥ ಗ್ರಂಥ ಪಾರಾಯಣ ಮಾಡೋದ್ರಿಂದ, ನಾನು ಹೇಳಿರುವಂಥ ವಿಧಿವಿಧಾನದ ಪ್ರಕಾರ ಮಾಡಿದ್ರಿಂದ ಆಕೈತೆ.
ಹ್ಞೂ
ಆದರೆ ಎಲ್ಲ ವಿಧಿವಿಧಾನ ನಾ ಹೇಳಿಲ್ಲ,
ಹ್ಞೂ
ಅವ್ರು ನಮ್ಮನ್ನು ಕೇಳಿ ಅವಾಗ ಹೇಳ್ತೇನೆ ನಾನು ಹೆಂಗದ ಅಂತ.
ಸೂಪರ್.